ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಭಟ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ತರುಣ್ ಸರ್ ಹಾಗೂ ಸೋನಲ್ ಮೇಡಮ್ ಮದುವೆಲಿದ್ವಿ. ಸ್ವತಃ ನಂದಕಿಶೋರ್ ಸರ್ ಇದ್ದಾರೆ. ಬನ್ನಿ, ಮದುವೆ ಬಗ್ಗೆ ಒಂದು ಹೇಗೆಲ್ಲ ಇರುತ್ತೆ ಅಂತ ಒಂದು ಝಲಕ್ ಮಾತಾಡ್ಸ್ಕೊಂಡು. ಆಯ್ತು ಸರ್, ನಮಸ್ತೆ.
ಹಾಯ್, ನಮಸ್ತೆ, ಹೇಗಿದ್ದೀರಾ
ಚೆನ್ನಾಗಿದೆ ಸರ್. ಸರ್, ಮೊದಲನೇದಾಗಿ ರೆಡ್ ಕಾರ್ಪೆಟು ಒಂದು ರೆಡ್ ಇದು, ಅದೆಲ್ಲ ಯಾರು ಪ್ಲ್ಯಾನ್ ಮಾಡಿದ್ದು ಅಂತ ಸರ್? ತುಂಬ ಸಖತ್ತಾಗಿ ಕಾಣ್ತಾ ಇದೆ
ಸರ್? ಇದು ನಮ್ಮ ರಾಜಣ್ಣವರು, ನಮ್ಮ ತರುಣ, ನಮ್ಮ ಸುಧಾಕರ, ನಮ್ಮ ಪ್ರೇಮು ಇವರೆಲ್ಲ ಸೇರಿ ಮಾಡಿರೋದು ಸರ್. ಅಂದರೆ ಸಿನಿಮಾದವರಾಗಿರೋದ್ರಿಂದ ಕ್ರಿಯೇಟಿವ್ ಆಗಿ ನಾವು ಜಾಸ್ತಿ ಇನ್ವಾಲ್ವ್ ಆಗಿರೋದ್ರಿಂದ ನಮಗೆ ಹೀಗೆ ಇರಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಹಾಗಾಗಿ ನಮ್ಮ ತಮ್ಮನ ಮದುವೆ ಹಾಗೆ ಆಗ್ತಾ ಇದೆ
ಸರ್. ಎಷ್ಟು ಕೋಟಿ ವೆಚ್ಚದಲ್ಲಿ ಆಗಿದೆ ಅಂತ ಅದು ಬಜೆಟ್ ಹೇಳೋದಾದರೆ
ಸರ್. ಇಲ್ಲಿ ಇಲ್ಲಿ ಬಡ್ಜೆಟ್ ಅನ್ನೋದಕ್ಕಿಂತ ಪ್ರೀತಿ ಜಾಸ್ತಿ. ಯಾಕಂದರೆ ಎಲ್ಲರೂ ಕೂಡಿ ಮಾಡ್ತಾ ಇರೋದು. ಇಲ್ಲಿ ನಾವು ಆಡಂಬರಕ್ಕೋ ಅಥವಾ ಶೋ ಆಫ್ ಮಾಡೋದಕ್ಕೆ ಮಾಡ್ತಾ ಇರೋದಲ್ಲ, ಇದು ಸಿನ್ಸಿಯರ್ ಆಗಿ ಪ್ರೀತಿನ ಮಾತ್ರ ತೋರ್ಸೋದಕ್ಕೆ ಮಾಡ್ತಾ ಇರೋಂಥದ್ದು.
ಸರ್, ಓವರ್ ಆಲ್ ಫುಡ್ ಕೂಡ ಎಲ್ಲ ಕಡೆ ಅರೇಂಜ್ ಆಗಿದೆ. ಎಷ್ಟು ಜನಕ್ಕೆ ಅರೇಂಜ್ ಆಗಿದೆ, ಎಷ್ಟು ಜನ ಬರ್ಬೋದು ಮದುವೆಗೆ ಅಂತ ನಿಮ್ಮ ಅನಿಸಿಕೆ ಇದೆ ಸರ್? ಓವರ್ ಆಲ್ ಕೌಂಟ್ ಹಾಂ
ಮೂರು ಸಾವಿರ ಜನ. We are thinking of three three thousand people.
Sir, celebrities ಎಲ್ಲ ಯಾರ್ಯಾರು ಬರ್ಬೋದು ಅಂತ?
ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ, ಎಲ್ಲರೂ ಬರ್ತಾರೆ ಅಂತ ಡೆಫಿನೆಟಾಗಿ ಅನ್ಕೊತಾ ಇದ್ದೀವಿ
ಸರ್, ಇನ್ನೊಂದು, ಜೈಲಿಂದ ಏನಾರು ದರ್ಶನ್ ಸರ್ ಈ ಮದುವೆಗೋಸ್ಕರ ಕರ್ಸೋದು ಆಚೆಗಡಿಗೆ ಏನಾರು ಅದೇನಾರು ಆಗ್ತಿದೆಯಾ?
ಸರ್. ಅವ್ರನ್ನ ನಾವು ಮಿಸ್ ಮಾಡ್ಕೊತಾ ಇದ್ದೀವಿ. ಮಿಕ್ಕಿದ ಮಾಹಿತಿ ಏನೇ ಇದ್ರೂ ನಾವು ಅಂದರೆ ಅವರು ಅವ್ರ ಕಡೆಯಿಂದ
ಅಲ್ಲ ಸರ್, ಒಂದು ದಿವಸಕ್ಕೆ ಹಂಗೆ ಬರ್ಬೋದಲ್ಲ, ಆ ಥರ ಏನಾದ್ರು ಫ್ಯಾಮಿಲಿ ಫಂಕ್ಷನ್?
ಹಾಗಿರಲ್ಲ, ಅದು ಹಾಗಿರಲ್ಲ.
ಹಾಂ
ಪ್ರಯತ್ನ ಪಟ್ಟಿದ್ದೀವಿ, ನೋಡೋಣ.
ಸರ್, ಓವರಾಲ್ ಇವಾಗ ಮದುವೆಗೆ ಸೆಲೆಬ್ರಿಟೀಸ್ ಎಲ್ಲ ಬರ್ತಾರೆ, ಓವರಾಲ್ ಮ್ಯಾನೇಜ್ಮೆಂಟ್ ಎಲ್ಲ ಯಾವ ಥರ ನಡೀತಾ ಇದೆ ಅಂತ ಎಷ್ಟು ಖುಷಿ ಇದೆ ನಿಮಗೆ?
ಇಲ್ಲ, ಎಲ್ಲರೂ ಇದ್ದಾರೆ. ನಾನು ಹೇಳ್ತಾ ಇದ್ದೀನಲ್ಲ, Sharan, Prem, Jimmy, event management company, Rajanna, D X Mac Dayanna, ಎಲ್ಲರೂ ತುಂಬ, ಅಂದರೆ ನಾನು ಹೇಳ್ತಾ ಇರೋದು ತುಂಬ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದಾರೆ. So you don't have to worry about it. Thank you.
Thanks.